Sonu Educare YouTube channel. ಸ್ನೇಹಿತರೆ, ನಿಮ್ಗೆ ಒಂದು ಡೌಟ್ ಇದೆ, ಬಾಲಜೀವನ್ ಬಿಮಾ ಯೋಜನೆ ಏನಿದು, ಯಾವ ತರ ಕಾರ್ಯ ಮಾಡುತ್ತೆ, ನಿಜಕ್ಕೂ ಈ ಯೋಜನೆ ಇದೆಯಾ? ನಾವು ಪೋಸ್ಟ್ ಆಫೀಸ್ಗೆ ಹೋಗಿ ಕೇಳಿದ್ರೆ ಇಲ್ಲ ಅಂತ ಹೇಳ್ತಾರಲ್ಲ, ಅವ್ರು ಬೇರೆ ಯಾವ್ದೋ ಯೋಜನೆಗಳನ್ನ ಪಾಲಿಸಿಗಳನ್ನ ಹೇಳ್ತಾರೆ ಅಂತ. ಸೊ ಇದು ಫಸ್ಟ್ ಆಫ್ ಆಲ್ ಇದನ್ನ ನಾನು ಇನ್ ಡೀಟೇಲ್ ಆಗಿ ಹೇಳ್ಬೇಕಂತಾನೆ ಇದನ್ನ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಯೋಜನೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಪಾಲಿಸಿ ಕಣ್ರಿ. ಈ ಪಾಲಿಸಿನ ತಗೋಬೇಕು ಅಂತಂದ್ರೆ ಮೊದಲನೇದಾಗಿ ತಂದೆ ತಾಯಿಯ ವಯಸ್ಸು 45ಕ್ಕಿಂತ ಹೆಚ್ಚಿರಬಾರ್ದು. ಅಂಡ್ ಅವರು ಮೊದಲೇ PLI holder ಆಗಿರ್ಬೇಕು, ಪಾಲಿಸಿ ಹೋಲ್ಡರ್ ಆಗಿರ್ಬೇಕು. ತಂದೆ ತಾಯಿ ಡಿಗ್ರಿ ಆಗಿರ್ಬೇಕು, ಪಾಲಿಸಿ ಹೋಲ್ಡರ್ ಆಗಿದ್ರೆ ಮಾತ್ರ ತಮ್ಮ ಮಕ್ಕಳಿಗೆ ಈ ಒಂದು ಇನ್ಶೂರೆನ್ಸ್ ಅನ್ನ ತಗೋಬಹುದು. ಇದು ಇನ್ಶೂರೆನ್ಸ್ ಏನೆ, ಸೇವಿಂಗ್ ಪ್ಲಸ್ ಇನ್ಶೂರೆನ್ಸ್, ಉಳಿತಾಯ ಪ್ಲಸ್ ವಿಮೆ ಆಗಿದೆ. ಇದು ಏನು ಚೈಲ್ಡ್ ಪ್ಲಾನ್ ಅಂತಾನೆ ಹೇಳೋದಿದೆ. ಆಕ್ಚುಲಿ ನೀವು ಪೋಸ್ಟ್ ಆಫೀಸಿಗೆ ಹೋಗಿ ಈ ಹೆಸರು ಹೇಳಿದ್ರೆ ಅವ್ರಿಗೆ ಗೊತ್ತಾಗಲ್ಲ. ಚೈಲ್ಡ್ ಪ್ಲಾನ್ ಅಂತ ಅಂದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಚೈಲ್ಡ್ ಇನ್ಶೂರೆನ್ಸ್ ಪ್ಲಾನ್ ಅಂದ್ರೆ ಅವ್ರಿಗೆ ಗೊತ್ತಾಗೋದು. ಅದರ ಒಂದು ಟರ್ಮ್ಸ್ ಕಂಡೀಷನ್ ಅನ್ನ ಇಲ್ಲಿ ಹೇಳ್ತಾ ಇದ್ದಾರೆ, ಹೊಸ ಹೆಸರನ್ನ ರೆಡಿ ಮಾಡ್ಬಿಟ್ಟು ಯೂಟ್ಯೂಬ್, ಫೇಸ್ಬುಕ್, ಗೂಗಲ್ ನಲ್ಲಿ, ಆಯ್ತಾ? ಅವ್ರು ಹೆಂಗಪ್ಪ ಅಂತಂದ್ರೆ, ಈಗ ತಿಂಗಳಿಗೆ ನೀವು 1000 ರೂಪಾಯಿ ಕಟ್ಟಿ ಅಂದ್ರೆ, ಅಯ್ಯೋ ತಿಂಗಳಿಗೆ 1000 ರೂಪಾಯಿ ಕಟ್ಬೇಕಂತ ನೀವ್ ಅನ್ಕೊಳ್ತೀರಾ. ಅದೇ ದಿನಕ್ಕೆ ಬೈ ಫರ್ಗೆಟ್ ಮಾಡ್ಬಿಟ್ಟು ಜಸ್ಟ್ 18 ರೂಪಾಯಿಯನ್ನ ಕಟ್ಟಿ ನೀವು ಅಷ್ಟು ತಗೋತೀರಾ ಇಷ್ಟು ತಗೋತೀರಾ, ದಿನಕ್ಕೆ ಲೆಕ್ಕ ನಮಗೆ ಕಡಿಮೆನೇ ಹಣ ಬರುತ್ತಲ್ವಾ, ಆ ರೀತಿಯಾಗಿ ಹೇಳ್ತಾರೆ. ನಿಜ ಇದು ದಿನಕ್ಕೇನು ಕಟ್ಟೋದಿರಲ್ಲ. ನೀವು ಇದನ್ನ 3 ತಿಂಗಳಿಗೆ ಕಟ್ಬೋದು, ಕ್ವಾರ್ಟರ್ಲಿ ಕಟ್ಬೋದು, 6 ತಿಂಗಳಿಗಾದ್ರೂ ಹಣ ಕಟ್ಬೋದು, ವರ್ಷಕ್ಕಾದ್ರೂ ಹಣನ ಕಟ್ಬೋದಾಗಿರುತ್ತೆ. ಸೊ ಏನಪ್ಪಾ ಇದು ಅಂತಂದ್ರೆ, ತಂದೆ ತಾಯಿ ಪಾಲಿಸಿ ಹೋಲ್ಡರ್ ಆಗಿರ್ಬೇಕು, ಅವರ ಇಬ್ಬರ ಮಕ್ಕಳಿಗೆ ಈ ಒಂದು ಪಾಲಿಸಿಯನ್ನ ತಗೋಬಹುದು ಅವರು, ಆಯ್ತಾ? ಈ ಒಂದು ಚೈಲ್ಡ್ ಇನ್ಶೂರೆನ್ಸ್ ಪ್ಲಾನ್ ಅನ್ನ ತಗೋಬಹುದು. 5 ವರ್ಷದಿಂದ 20 ವರ್ಷದ ಒಳಗಿರುವಂತ ತನ್ನ ಇಬ್ಬರು ಮಕ್ಕಳಿಗೆ ಇವರು ಇದನ್ನ ತಗೋಬಹುದು. ಹೆಣ್ಮಕ್ಳಿಗೆ ಸುಕನ್ಯಾ ಸಮೃದ್ಧಿ ಇದೆ, ಬಟ್ ಗಂಡ್ ಮಕ್ಕಳಿಗೆ ಯಾವ್ದು ಅದು PPF ಖಾತೆ ಇದೆ, ಅದನ್ನು ಕೂಡ ನಾನು ಹೇಳ್ಕೊಡ್ತೀನಿ. ಗಂಡ್ ಮಕ್ಕಳಿಗೆ ನೀವು ಮಾಡ್ಸೋರಿದ್ರಿ ಅಂದ್ರೆ ಅದ್ರ ಬಗ್ಗೆ ಹೇಳ್ತೀನಿ. ಸದ್ಯಕ್ಕೆ ಈಗ ಇಬ್ರಿಗೂ ಮಾಡಿಸ್ತೀವಿ, ಒಂದು ಗಂಡು ಹೆಣ್ಣಿಗೆ ಅಂತಂದ್ರೆ ಮಾಡಿಸ್ಕೋಬಹುದು 20 ವರ್ಷದ ಒಳಗಿದ್ರೆ. ಅಲ್ಲಿ ನಿಮಗೆ ಅಮೌಂಟ್ ಬಂದ್ಬಿಟ್ಟು ಆ ಮಕ್ಕಳ ವಯಸ್ಸಿನ ಮೇಲೆ ಆಧಾರ ಆಗುತ್ತೆ. ಅವರು ಜಾಸ್ತಿ ಏಜ್ ಆಗಿದ್ದಾರೆ ಅಂದ್ರೆ ಜಾಸ್ತಿ ಹಣ ಬರುತ್ತೆ, 6 ರೂಪಾಯಿ ಏನು ಬರಲ್ಲ ದಿನಕ್ಕೆ. ಸೊ ನೀವು 5 ವರ್ಷದಿಂದ 20 ವರ್ಷದ ನಿಮ್ಮ ಇಬ್ರು ಮಕ್ಕಳಿಗೆ ಮಾಡಿಸ್ಕೋಬಹುದು. ನೀವೇ ಮೆಚುರಿಟಿ ಟೈಮ್ ಅನ್ನು ನೀವು ಎಷ್ಟು ವರ್ಷ ಬೇಕು, ನೀವು ಪ್ರೀಮಿಯಂ ಜಾಸ್ತಿ ಕಟ್ತೀರಾ ಅಂತಂದ್ರೆ ಕಡಿಮೆ ವರ್ಷಕ್ಕೆ ಮೆಚುರಿಟಿ ಸಿಗುತ್ತೆ. ಇಲ್ಲ ನಾವು ಪ್ರೀಮಿಯಂ ಕಂತನ್ನ ಕಮ್ಮಿ ಕಮ್ಮಿ ಕಟ್ತೀವಿ ಅಂತಂದ್ರೆ ನಿಮ್ಮ ಇಯರ್ಸ್ ಕೂಡ ಮೆಚುರಿಟಿ ಟೈಮ್ ಕೂಡ ಸ್ವಲ್ಪ ದೂರನೇ ಹೋಗುತ್ತೆ, ಆಯ್ತಾ? ಇಲ್ಲಿ ಹೆಂಗ್ ಸಿಗುತ್ತೆ ನಿಮಗೆ ಅಂತಂದ್ರೆ, ಇದು ಇನ್ಶೂರೆನ್ಸ್ ಕವರೇಜ್ ಆಗುತ್ತೆ, ಸೇವಿಂಗ್ಸ್ ಕೂಡ ಆಗುತ್ತೆ. ಈಗ ತಂದೆ ತಾಯಿ ಮಕ್ಕಳಿಗೆ ಮಾಡ್ಸಿದೀರಾ ಅಂತ ಅನ್ಕೊಳ್ಳಿ, ಆಯ್ತಾ? ಮಕ್ಕಳ ಬರ್ತ್ ಸರ್ಟಿಫಿಕೇಟ್, ಆಧಾರ್ ಕಾರ್ಡು, ನಿಮ್ಮ ತಂದೆ ತಾಯಿ ಆಧಾರ್ ಕಾರ್ಡು ಇದೆಲ್ಲ ಬೇಕಾಗುತ್ತೆ. ಸಪೋಸ್ ಏನಾದ್ರೂ ಆ ಮಗು, ತಪ್ಪು ತಿಳ್ಕೊಬೇಡಿ, ಆ ಮೆಚುರಿಟಿ ಟೈಮಿನ ಒಳಗಡೆನೆ ಡೆತ್ ಆಯ್ತು ಅಂತ ಅಂದ್ರೆ, ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಡೆತ್ ಆಯ್ತು, ಯಾಕಂದ್ರೆ ಇದು ಇನ್ಶೂರೆನ್ಸ್ ವಿಮೆ ಅಂದ್ರೆ ಅದೇ ಅಲ್ವಾ. ಸೊ ಡೆತ್ ಆಯ್ತು ಅಂದ್ರೆ ತಂದೆ ತಾಯಿ ಮುಂದೆ ಅದನ್ನ ಕಂಟಿನ್ಯೂ ಮಾಡೋದು ಬೇಡ. ಯಾಕಂದ್ರೆ ಆ ಮೆಚುರಿಟಿ ಟೈಮಿಗೆ ಅದೇ ಹಣ ಅಷ್ಟು ಎಷ್ಟು ಸೇರ್ಬೇಕು, 6 ಲಕ್ಷ ರೂಪಾಯಿ. ಇಲ್ಲಿ ನೀವು ದಿನಕ್ಕೆ ಅವ್ರು ಹೇಳಿರೋ ಪ್ರಕಾರ ಗೂಗಲ್ ಅಲ್ಲಿ ನೋಡ್ಕೊಂಡ್ ಬರ್ತಿರಲ್ಲ, ದಿನಕ್ಕೆ 6 ರೂಪಾಯಿ ಹೇಳ್ತಾರೆ ಅವರು. ದಿನಕ್ಕೆ 6 ರೂಪಾಯಿನ ಕಟ್ರಿ, ನಿಮಗೆ 3 ಲಕ್ಷ ರೂಪಾಯಿ ಸಿಗುತ್ತೆ. ಅಂಡ್ 18 ರೂಪಾಯಿನ ಒಂದು ಮಗುಗೆ ಕಟ್ಟಿ, ಸಾರಿ, 6 ರೂಪಾಯಿನ ಕಟ್ಟಿದ್ರೆ 1 ಲಕ್ಷ ಸಿಗುತ್ತೆ.
18 ರೂಪಾಯಿನ ದಿನಕ್ಕೆ ಕಟ್ಟಿದ್ರೆ 3 ಲಕ್ಷ ರೂಪಾಯಿ ಸಿಗುತ್ತೆ. ಇಬ್ರು ಮಕ್ಕಳಿಗೆ 18 18, ದಿನಕ್ಕೆ 36 ರೂಪಾಯಿ ಕಟ್ಟಿದ್ರೆ 6 ಲಕ್ಷ ಸಿಗುತ್ತೆ ಅಂತ ಹೇಳ್ತಾರಲ್ಲ, ಆ ಅಮೌಂಟ್ ಅನ್ನ ನೀವು ಮೆಚುರಿಟಿ ಆ ಪೀರಿಯಡ್ ಮುಗಿದ ಮೇಲೆ ವಿತ್ 1000 ರೂಪಾಯಿಗೆ 48 ರೂಪಾಯಿ ಬೋನಸ್ ನಂಗೆ ತಗೋಬಹುದು. ಸಪೋಸ್ ಬೇಬಿ ಡೆತ್ ಆಯ್ತು ಅಂತ ಅಂದ್ರೆ, ಆ ಮೆಚುರಿಟಿ ಟೈಮ್ ಒಳಗೆ ಆಯ್ತು ಅಂತಂದ್ರೆ, ಸಪೋಸ್ ಅಪ್ಪ ಅಮ್ಮನೇ ಡೆತ್ ಆದ್ರು ಅಂದ್ರೆ, ಆ ಪಾಲಿಸಿ ಮೇನ್ ಹೋಲ್ಡರ್ ಇರ್ತಾರಲ್ಲ, ಅಪ್ಪ ಅಮ್ಮ ಪೋಷಕರೇ ಏನಾದ್ರೂ ಡೆತ್ ಆದ್ರು ಅಂದ್ರೆ ಆ ಮಗು ಹಣ ಕಟ್ಟೋದು ಬೇಡ. ಆ ಮೆಚುರಿಟಿ ಪೀರಿಯಡ್ ಆದ್ಮೇಲೆ ಆ ಹಣ ಎಷ್ಟು ಬರಬೇಕು ವಿತ್ ಬೋನಸ್ ಅಲ್ಲಿ ಸಿಗುತ್ತೆ ಆ ಮಗುಗೆ, ಆಯ್ತಾ? ಸಪೋಸ್ ಇಬ್ರು ಕೂಡ ಜೀವಂತವಾಗಿದ್ದಾರೆ, ಆ ಮೆಚುರಿಟಿ ಪೀರಿಯಡ್ ತನಕನೂ ಇದ್ದಾರೆ, ಆ ಮೆಚುರಿಟಿ ಪೀರಿಯಡ್ ಆದರೂ ಇದ್ಮೇಲೂ ಜೀವಂತವಾಗಿದ್ದಾರೆ ಅಂದ್ರೆ ಹಣ ಕೂಡ ಸಿಗುತ್ತೆ. ನೀವು ಎಷ್ಟು ಕಟ್ಟಿರ್ತೀರೋ ಅಷ್ಟಕ್ಕೆ ಬೋನಸ್ ಅನ್ನ ಹಾಕಿ ಕೊಡ್ತಾರೆ. ಅರ್ಥ ಆಗಿದೆ ಅನ್ಕೊಳ್ತೀನಿ. ಈ ತರ ಇನ್ಶೂರೆನ್ಸ್ ಕವರೇಜ್ ಮುಂದಿನ ಮಕ್ಕಳ ಭವಿಷ್ಯ ನಾವೇ ಡಿಸೈಡ್ ಮಾಡ್ತೀವಿ ಅನ್ನೋ ಅನ್ಸ್ಬಿಡುತ್ತೆ. ಒಂದು ಹೆಣ್ಣಾಗಿ, ತಾಯಿಯಾಗಿ ನಂಗೂ ಅನ್ಸ್ಬಿಡುತ್ತೆ. ಅಷ್ಟು ಇದನ್ನ ಹೇಳಕ್ಕೆ ಆಗಲ್ಲ, ತುಂಬಾ ಕಷ್ಟ ಆಗ್ಬಿಡುತ್ತೆ. ಈ ತರ ನಾವು ಮುಂದೆ ನಾವು ಫ್ಯೂಚರ್ ಆ ತರ ಮಕ್ಕಳದನ್ನ ಮಾಡಕ್ಕೆ ಕಷ್ಟ. ನಾವೇನೋ ಬಿಡ್ರಿ ದೊಡ್ಡವರು, ಈ ತರ ಏನೋ ಇನ್ಶೂರೆನ್ಸ್ ಎಲ್ಲ ಮಾಡಿಸ್ಕೊಳ್ತೀವಿ. ಅಪಘಾತ ವಿಮೆ 18ರಿಂದ 45 ವರ್ಷದ ಇದೆ ಅಲ್ವಾ? ಸೊ ಎಷ್ಟು 10 ಲಕ್ಷ ಬರುತ್ತೆ, 15 ಲಕ್ಷ, ಅದು ಪೋಸ್ಟ್ ಆಫೀಸ್ ಅಲ್ಲಿ. ಅದ್ರ ಬಗ್ಗೆನೂ ನಾನು ವಿಡಿಯೋ ಮಾಡಿ ಹಾಕಿದೀನಿ. ಆದ್ರೆ ಮಕ್ಕಳು 5ರಿಂದ 18 ವರ್ಷದ ಮಕ್ಕಳಿಗೂ ಆ ತರ ಥಿಂಕ್ ಮಾಡಕ್ಕೂ ಆಗಲ್ಲ. ಎನಿ how, ನಿಮ್ಮ ಇಷ್ಟ. ರಿಯಾಲಿಟಿ ತಿಳಿಸಿದೀನಿ. ಏನಿದೆ ಈ ಯೋಜನೆ ಅಂದ್ರೆ, ಹೆಂಗೆ, ಯಾವ ತರ ವರ್ಕ್ ಆಗ್ತಿದೆ. ಒಂದು ಉಳಿತಾಯ, ಉಳಿತಾಯ ಜೊತೆ ಒಂದು ವಿಮೆ ಕವರೇಜ್ ಮಾಡ್ಕೊಡ್ತಾ ಇದೆ. ಸಾಕಷ್ಟು ನಿಮಗೆ ಮೇನ್ ಮೇನ್ ಆಗಿ ತಿಳಿಸಿದೀನಿ ಯಾವ ತರ ಏನು ಅಂತ. ಇನ್ನೂ ಡೌಟ್ ಇತ್ತು ಅಂದ್ರೆ ಕಮೆಂಟ್ ಮಾಡ್ರಿ, ಆಯ್ತಾ? ಸೊ ಇಷ್ಟು ಇನ್ಫಾರ್ಮೇಶನ್ ಆಗಿರುತ್ತೆ. ಅಂಡ್ ಹೇಳಿದೆ ಅಲ್ವಾ, ಮೆಚುರಿಟಿ ಆದ್ಮೇಲೆ ಬರುತ್ತೆ ಅಂತ. ಅಂಡ್ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಮಾಡಿ. Once again thank.